ಕಾಂಗ್ರೆಸ್ ಶಾಸಕರಿಗೆ ಜೆಡಿಎಸ್ ನಾಯಕರಿಂದ ಬೆದರಿಕೆ ಆರೋಪದ ಹಿನ್ನೆಲೆಯಲ್ಲಿ ಆತನಿಗೆ ಮಂಡ್ಯ ಶಾಸಕ ಸ್ಥಾನ ಸಿಕ್ಕಿರೋದು ಪೂರ್ವ ಜನ್ಮದ ಪುಣ್ಯ. ಅದನ್ನ ಹೆಂಗೆ ಉಳಿಸಿಕೊಂಡು ಕೇಮೆ ಮಾಡಬೇಕು ಅನ್ನೋದನ್ನ ಕಲೀಲಿ ಅಂತ ಶಾಸಕ ರವಿಕುಮಾರ್ ಗಣಿಗ ವಿರುದ್ಧ ಮಾಜಿ ಸಚಿವ ಪುಟ್ಟರಾಜು ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಜೆಡಿಎಸ್ ನಾಯಕರಿಂದ ಬೆದರಿಕೆ ಆರೋಪ ಹಿನ್ನೆಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ರವಿಕುಮಾರ್ ಗಣಿಗ ವಿರುದ್ಧ ಮಾಜಿ ಸಚಿವ ಪುಟ್ಟರಾಜು ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಆತನಿಗೆ ಮಂಡ್ಯ ಶಾಸಕ ಸ್ಥಾನ ಸಿಕ್ಕಿರೋದು ಪೂರ್ವಜನ್ಮದ ಪುಣ್ಯ, ಅದನ್ನ ಹೇಗೆ ಉಳಿಸಿಕೊಂಡು ಕೇಮೆ ಮಾಡಬೇಕು ಅನ್ನೋದನ್ನ ಮೊದಲು ಕಲೀಲಿ ಅಂತ ಮಾಜಿ ಸಚಿವ ಪುಟ್ಟರಾಜು ವಾಗ್ದಾಳಿ ನಡೆಸಿದ್ದಾರೆ.
ಅದೆಲ್ಲ ನಿಮ್ಮ ಮಂಡ್ಯ ಶಾಸಕರಿದ್ದಾರಲ್ಲ, ಶಾಸಕ ಸ್ಥಾನ ಸಿಕ್ಕಿರೋದು ಅವ್ರ ಪೂರ್ವಜನ್ಮದ ಪುಣ್ಯ. ಅದನ್ನು ಹೆಂಗೆ ಉಳಿಸ್ಕೊಂಡು ಕೇಮೆ ಮಾಡಬೇಕು ಮಾಡೋದು ಕಲೀಲಿ, ಅರ್ಥ ಆಯ್ತಲ್ಲ? ಈ ಥರದೆಲ್ಲ ಲಘುವಾದ ಮಾತುಗಳನ್ನ ಮಾಡಿ ಇಂಥ ವೈಜ್ಞಾನಿಕ ಜಗತ್ತಲ್ಲಿ ಯಾವುದೇನೋ ರೆಕಾರ್ಡ್ ಪ್ರೂಫ್ ಮಾಡಬೇಕಲ್ಲ. ಇವತ್ತು ಎಷ್ಟು ಕೋಟಿಗೆ ಮಾನನಷ್ಟ ಮೊಕದ್ದಮೆ ಎದುರಿಸ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾಡಿದ್ದು ಕಳೀಲಿ, ಕೇಸ್ ರಿಜಿಸ್ಟರ್ ಆಗ್ತಾ ಇದೆ ಅವ್ರ ಮೇಲೂ. ಅದೆಲ್ಲ ನಿಮ್ಮ ಮಂಡ್ಯ ಶಾಸಕರಿದ್ದಾರಲ್ಲ, ಶಾಸಕ ಸ್ಥಾನ ಸಿಕ್ಕಿರೋದು ಅವ್ರ ಪೂರ್ವಜನ್ಮದ ಪುಣ್ಯ. ಅದನ್ನು ಹೆಂಗೆ ಉಳಿಸ್ಕೊಂಡು ಕೇಮೆ ಮಾಡಬೇಕು ಮಾಡೋದು ಕಲೀಲಿ, ಅರ್ಥ ಆಯ್ತಲ್ಲ? ಈ ಥರದೆಲ್ಲ ಲಘುವಾದ ಮಾತುಗಳನ್ನ ಮಾಡಿ ಇಂಥ ವೈಜ್ಞಾನಿಕ ಜಗತ್ತಲ್ಲಿ ಯಾವುದೇನೋ ರೆಕಾರ್ಡ್ ಪ್ರೂಫ್ ಮಾಡಬೇಕಲ್ಲ. ಇವತ್ತು ಎಷ್ಟು ಕೋಟಿಗೆ ಮಾನನಷ್ಟ ಮೊಕದ್ದಮೆ ಎದುರಿಸ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾಡಿದ್ದು ಕಳೀಲಿ, ಕೇಸ್ ರಿಜಿಸ್ಟರ್ ಆಗ್ತಾ ಇದೆ ಅವ್ರ ಮೇಲೂ. ಅದೆಲ್ಲ ನಿಮ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.